ಎಲ್ಲರಿಗೂ ನಮಸ್ಕಾರ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನೋಡಿರ್ತೀವಿ. ಹಾಗೆ ನಾವು ಒಂದ್ಸರಿ ಅಮ್ಮನವ್ರ ದರ್ಶನ ಪಡೆಯೋಣ ಅಂತ ನಾನು ನಮ್ಮ ಸ್ನೇಹಿತರು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ವಿ. ಮತ್ತು ಇಲ್ಲಿ ಬಂದಿರೋಂಥ ಭಕ್ತಾದಿಗಳ ಭಕ್ತಾದಿಗಳ ಅಭಿಪ್ರಾಯನ ಕೇಳಿಸ್ಕೊಂಡ್ವಿ. ಕೇಳಿಸ್ಕೊಂಡ್ಮೇಲೆ ನಮಗೂ ಅನ್ನಿಸ್ತು, ತುಂಬ ಶಕ್ತಿಶಾಲಿ ಅಮ್ಮನವರ ದೇವಸ್ಥಾನ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ದಿನಕ್ಕೆ ಸಾವಿರಾರು ಜನ ಭಕ್ತರು ಬೇರೆ ಬೇರೆ ರಾಜ್ಯ ಜಿಲ್ಲೆಗಳಿಂದ ಬರ್ತಾರೆ. ಹಾಗೆ ಇಲ್ಲಿ ಉಪ್ಪಿನ ಸೇವೆ ಅಂತ ಏನೋ ಒಂದು ಮಾಡ್ತಾರೆ, ಹಾಗೆ ಬೆಲ್ಲದ ಆರತಿ ಅಂತ ಮಾಡ್ತಾರೆ. ಹಾಗೆ ಇಲ್ಲಿ ಕಾಯಿ ಕಟ್ಟುವ ಒಂದು ಸಂಪ್ರದಾಯ ಕೂಡ ಇದೆ. ಇಲ್ಲಿ ತುಂಬ ಜನ ನೋಡಿ ಇಲ್ಲಿ ಕಾಯಿ ಕಟ್ತಾ ಇದ್ದಾರೆ. ಇಲ್ಲಿ ಕೆಲವೊಬ್ರು ಹೇಳ್ತಾ ಇದ್ದಾರೆ ಭಕ್ತಾದಿಗಳು ಏಳು ವಾರ ಕಟ್ಟಬೇಕು, ಆಮೇಲೆ ಒಂಬತ್ತು ವಾರ ಅಂತ ಹೇಳ್ತಾ ಇದ್ದಾರೆ. ಅವರ ಮನಸ್ಸಲ್ಲಿರುವಂಥ ಬೇಡಿಕೆಗಳನ್ನು ಅವರು ಮನಸ್ಸಲ್ಲಿ ಪ್ರೇಯರ್ ಮಾಡಿಕೊಂಡು ಆ ಅಮ್ಮನವ್ರನ್ನ ಪ್ರೇಯರ್ ಮಾಡಿ ಅವರ ಅನಿಸಿಕೆಗಳನ್ನು ಅದರಲ್ಲಿ ಹೇಳಿಕೊಂಡು ಜಪ ಮಾಡಿ ಆ ಕಾಯಿನ ತಗೊಂಡೋಗಿ ಇಲ್ಲಿ ಒಂದು ಏನು ಈ ಲೈನ್ಗೆ ಏನು ಕಟ್ಟಿದ್ದಾರೆ ಅಲ್ಲಿ ಹೋಗಿ ಕಟ್ತಾರೆ. ಶ್ರೀ ಚಾಮುಂಡೇಶ್ವರಿ ಸನ್ನಿಧಿ ಶ್ರೀ ಕ್ಷೇತ್ರ ಗೌಡಗೆರೆ ಅಂತ ಏನೋ ಒಂದು ದೇವಸ್ಥಾನ ಇದೆ. ಇಲ್ಲಿ ದಿನಕ್ಕೆ ನೋಡಿ ಸಾವಿರಾರು ಭಕ್ತರು ಬರ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಾ, ಇಷ್ಟೊಂದು ಜನ ಬಂದು ಅವರ ಇಷ್ಟಾರ್ಥ ಏನಿದೆಯೋ ಅದನ್ನು ಅಮ್ಮನವ್ರ ಹತ್ರ ಒಪ್ಪಿಸಿ ಆ ಇಷ್ಟಾರ್ಥವನ್ನು ಈ ಕಾಯಿ ರೂಪದಲ್ಲಿ ಅಮ್ಮನವ್ರ ಹತ್ರ ಬೇಡ್ಕೊಂಡು ಇಲ್ಲಿ ಕಟ್ತಾ ಇದ್ದಾರೆ. ಅವ್ರು ಕಟ್ಟಿರುವಂಥ ಕಾಯಿ ಒಂದು ಏಳು ವಾರ ಇದೇ ಥರ ಬಂದು ಕಟ್ಟಿದ ಮೇಲೆ ಅವರ ಇಷ್ಟಾರ್ಥ ಎಲ್ಲ ಈಡೇರ್ತು ಅಂತ ತುಂಬ ಜನ ಭಕ್ತರು ಹೇಳಿದ್ದಾರೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಅಂದರೆ, ಇಲ್ಲಿ ಉಪ್ಪಿನ ಸೇವೆ ಅಂತ ಮಾಡ್ತಾರೆ. ಹಾಗೆ ಈ ಬೆಲ್ಲದ ಆರತಿನೂ ಕೂಡ ಇಲ್ಲಿ ಮಾಡ್ತಾರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನದಲ್ಲಿ. ಇಲ್ಲಿ ಒಬ್ಬರು ಆ ವಿಶೇಷತೆ ಬಗ್ಗೆ ಹೇಳಿದ್ದಾರೆ, ಅವ್ರನ್ನ ಕೇಳೋಣ ಏನು ಹೇಳಿದರು ಅಂತ.
ದಿಷ್ಟಿಗೆ ದಿಷ್ಟಿಗೆ ದೇವ್ರುಗಳಿಗೆಲ್ಲ ಮೊದಲೇ ಪೂಜೆ ಮಾಡಿಬಿಟ್ಟು ಆಮೇಲೆ ಮಕ್ತಿನ ಇಳಿ ತೆಗ್ದು ಒಳ್ಳೆ ಅಕ್ಕಿ ಹಾಕ್ಬೇಕು. ಏನೋ ನೆನ್ಕೊಂಡು ನಷ್ಟ ಇದ್ದರೆ ಹಾಕ್ಬೇಕು.
ನಮಸ್ತೆ.
ನಮಸ್ತೆ, ನಾವು ಶ್ರವಣಬೆಳಗೊಳದಿಂದ ಫಸ್ಟ್ ಟೈಮ್ ಬಂದಿರೋದು. ತುಂಬ ಖುಷಿ ಆಯಿತು. ಎಲ್ಲ ಹೇಳ್ತಾ ಇದ್ರಲ್ಲ ಬರಬೇಕು ಅಂತ ಅಂದ್ಕೊಂಡಿದ್ದು, ಬರೋಕ್ಕಾಗಿರ್ಲಿಲ್ಲ. ಈಗ ಬಂದು ನೋಡಿ ಖುಷಿ ಆಯಿತು. ನೋಡೋಣ ಬರೋಣ ನೆಕ್ಸ್ಟ್ ಟೈಮ್ ಹಿಂಗೆ ಫ್ರೀ ಆಗ.
ನಮಸ್ತೆ ಸರ್, ಸುಬ್ರಹ್ಮಣ್ಯದಿಂದ ಬಂದಿದ್ದೀವಿ, ಕೆಂಗೇರಿಯಿಂದ ಬಂದಿದ್ದೀವಿ. ಹಾಂ, ಫಸ್ಟ್ ಟೈಮ್ ಬಂದಿರೋದು. ಚೆನ್ನಾಗಿತ್ತು. ಏನಾದರೂ ಒಳ್ಳೇದಾದರೆ ನೆಕ್ಸ್ಟ್ ಟೈಮು ಬರ್ತೀವಿ. ಫಸ್ಟ್ ಟೈಮ್ ಬಂದಿರೋದು, ನೆಕ್ಸ್ಟ್ ಟೈಮು ಬರ್ತೀವಿ ಒಳ್ಳೇದಾದರೆ. ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿರೋದು.
ಜನಕ್ಕೆ
ಜನಕ್ಕೆ ಏನು ಹೇಳ್ತೀನಿ ಅಂತಂದರೆ, ದೇವಸ್ಥಾನಕ್ಕೆ ಬನ್ನಿ, ಚೆನ್ನಾಗಿರುತ್ತೆ ನೀವು.
ನಮಸ್ತೆ ಸರ್. ಹಾಯ್ ಸರ್, ಕುಸುಮ.
ಎಲ್ಲಿ ನಿಮ್ಮ ಹೆಸರು ಮೇಡಮ್? ಎಲ್ಲಿಂದ ಬಂದಿದ್ದೀರಾ?
ನಾವು ಬ್ಯಾಂಗ್ಳೂರು.
ಬೆಂಗಳೂರು. ಫಸ್ಟ್ ಟೈಮ್ ಬಂದಿದ್ದೀರಾ?
ಇಲ್ಲ, ಹೌದು.
ಹೆಂಗೆ ಅನಿಸ್ತಾ ಇದೆ ಮೇಡಮ್ ನೋಡಿ?
ತುಂಬ ಖುಷಿ ಆಗ್ತಿದೆ.
ಇದು ಕಾಯಿ ಕಟ್ತಾರಲ್ಲ ಇಲ್ಲಿ ಏಕೆ?
ನಮಗೆ ಒಳ್ಳೇದಾಗಲಿ ಅಂತ.
ಏನು
ಆಲ್ರೆಡಿ ಏಳು ವಾರ ಕಟ್ಟೋಕ್ಕೆ ಒಂದು ನನ್ನ ಫ್ರೆಂಡ್ ಕಡೆಯಿಂದ ಇನ್ಫಾರ್ಮೇಷನ್ ಗೊತ್ತಾಯಿತು, ಹಾಗಾಗಿ ಬಂದು ಕಟ್ಟಿದ್ದೀವಿ. ಇವತ್ತಿಗೆ ಲಾಸ್ಟ್ ವಾರ.
ಏಳು ವಾರ ಕಟ್ಟಬೇಕಾ?
ಹ್ಞೂ, ಏಳು ವಾರ. ಬಟ್ ನಾನು ಅದಕ್ಕೆ ಮುಂಚೆನೇ ಮೂರು ಸತಿ ಬಂದು ಹೋಗಿದ್ದೀನಿ.
ಇದು ಬರೀ ಅಂದರೆ ಮಂಗಳವಾರ ಮಂಗಳವಾರನ ಅಥವಾ ಬೇರೆ?
ಅಲ್ಲಿ ಕ ಗೊತ್ತಿರೋದು ನನ್ನ ಪ್ರಕಾರ ಭಾನುವಾರ ಕಟ್ಟಬೇಕು ಅಂತ. ಬಟ್ ನಮಗೆ ಕೆಲಸ ಎಲ್ಲ ಇರುತ್ತಲ್ಲ, ಲೀವ್ ಇರೋ ಟೈಮು ಶುಕ್ರವಾರ ಇಲ್ಲ ಮಂಗಳವಾರ ಬಂದು ಕಟ್ತೀವಿ ಅಷ್ಟೇ.
ಹಾಂ ಹಾಂ ಅಂದರೆ ವಾರ ಆಗಿದೆಯಾ?
ಬಟ್ ನಮ್ಗೆ ಒಳ್ಳೇದಾಗಿದೆ ಖಂಡಿತ.
ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ನಾವು ವಿಜಯ ಬೆಂಗಳೂರಿಂದ.
ಬೆಂಗಳೂರು. ಎಷ್ಟು ವಾರ ಆಯ್ತು?
ಏಳು ವಾರ ಆಯಿತು.
ಏಳು ವಾರ ಆಯ್ತು.
ಹ್ಞೂ, ನಾವು ಕಾಯಿ ಕಟ್ಟಿದ್ದೀವಿ, ನಮಗೂ ಒಳ್ಳೆಯದಾಗದೆ.
ಇಲ್ಲಿ ನೀವು ಕಾಯಿ ಕಟ್ತಿದ್ರಾ?
ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಬಸವನ ತಲೆ ಮೇಲಿಂದ ನೀರು ಹಾಕ್ತಾರೆ, ಒಳ್ಳೇದಾಗೈತೆ.
ಏನು ಏನು ನೀರು ಹಾಕ್ತಾರೆ ಅಂದರೆ?
ಇಲ್ಲಿ ಬಸವನ ತಲೆ ಮೇಲೆ ನೀರು ಹಾಕ್ತಾರೆ, ಒಳ್ಳೇದಾಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗೆಲ್ಲವ ನಮಗೆ ಅನುಕೂಲ ಆಗೈತೆ, ನಮ್ಮ ಮನೇಲಿ ಕಷ್ಟ ಎಲ್ಲ ಪರಿಹಾರ ಆಗದೆ. ಹ್ಞೂ.
ಮತ್ತೆ ಮೇಡಮ್ ಎಲ್ಲಿಂದ ಬಂದಿದ್ರು?
ನಮಸ್ತೆ, ನಾವು ಗುಂಡ್ಲುಪೇಟೆಯಿಂದ ಬಂದಿದ್ದೀವಿ. ನಾವು ಪ್ರತಿ ಭಾನುವಾರ ಬರ್ತಾಯಿದ್ವಿ. ಇದು ಒಂಬತ್ತನೇ ವಾರ ನಮ್ಮದು. ನಮಗೆ ಒಳ್ಳೆಯದಾಗಿದೆ. ಇದುವರೆಗೂ ನಮ್ಮ ಕಷ್ಟ ಏನಿತ್ತು ಅದೆಲ್ಲ ಪರಿಹಾರ ಆಗಿ ಒಳ್ಳೆಯದಾಗಿದೆ. ನಮ್ಮ ಒಳಪಾಗಿ ಓಕೆ.
ಚಾಮುಂಡೇಶ್ವರಿದು ಇದು ದೃಷ್ಟಿ, ಸಂಖ್ಯೆ, ಭಯ, ಭೀತಿ ಇವಕ್ಕೆಲ್ಲದಕ್ಕೂ ಒಳ್ಳೆಯದು. ತಾಯಿ ಮೂಲ ದೇವ್ರದ್ದು. ಮತ್ತು ರಾಸುಗಳಿಗೆ ಮತ್ತು ಬೈಕ್ಗಳಿಗೆ ಎಲ್ಲ ಇದಕ್ಕೂ ಒಳ್ಳೆಯದಾಗುತ್ತೆ. ಎಲ್ಲ ಸಕ್ಸಸ್ ಆಗಿದೆ. ಅದಕ್ಕೋಸ್ಕರ ಎಲ್ಲ ಕಟ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೇದಾಗಿರೋದಕ್ಕೆ ಕಟ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಕುಣಗಾಲಿಂದ ಬಂದಿದ್ದೀವಿ ನಾವು. ಅಲ್ಲೇ ಒಂದು ಎರಡು ಮೂರು ತಿಂಗಳಿಂದ ನಾವು ಇಲ್ಲಿ ಬರ್ತಾ ಇದ್ದೇವೆ. ನಾವು ಅಂದ್ಕೊಂಡ ಕೆಲಸ ಎಲ್ಲ ಆಗ್ತಾಯಿದೆ. ಆ ತಾಯಿ ಅಮ್ಮನವರಿಂದ, ಅಮ್ಮನವ್ರ ಆಶೀರ್ವಾದದಿಂದ ಎಲ್ಲ ನಾವು ಅಂದ್ಕೊಂಡ ಕೆಲಸ ಎಲ್ಲ ಆಗ್ತಾಯಿದೆ ಸರ್. ಭಾಳ ಪವರ್ಫುಲ್ ಶಕ್ತಿ, ಶಕ್ತಿ ದೇವತೆ ಇದು. ಎಲ್ಲರೂ ಬರ್ರಿ, ದೇ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನ ಪಡ್ಕೊಂಡು ಎಲ್ಲ ಸುಖವಾಗಿ ಬಾಳಿ.
ನಮಸ್ಕಾರ ಸರ್.
ಸರಿ, ಎಷ್ಟು ಮಾಡ್ತೀರಾ?
ನಾವೊಂದು ಒಂಬತ್ತು ತಿಂಗಳಿಂದ ಕೆಲಸ ಮಾಡ್ತಿದ್ದೀವಿ. ಇಲ್ಲಿ ಭಕ್ತಾದಿಗಳಿಗೆ ಭದ್ರತಾ ವ್ಯವಸ್ಥೆ ತುಂಬ ಸಂಪೂರ್ಣವಾಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆಗಳಿಲ್ಲ, ತುಂಬ ಅನುಕೂಲ ಆಗ್ತಾ ಇದೆ. ಮತ್ತು ಭಕ್ತಾದಿಗಳು ಬರ್ತಾರೆ, ಹೋಗ್ತಾ ಇದ್ದಾರೆ. ಅವ್ರ ರಕ್ಷಣೆಗೋಸ್ಕರ ನಮ್ಮ ಸಿಬ್ಬಂದಿಗಳು ಹಗಲು ರಾತ್ರಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಯಾವುದೇ ಸಮಸ್ಯೆಗಳಿಲ್ಲ ಭಕ್ತಾದಿಗಳಿಗೆ ಅಂತ ನನ್ನ ಅನಿಸಿಕೆ.
ತುಂಬ ಕಡೆಯಿಂದ ಬರುತ್ತೆ ಜನಗಳು.
ತುಂಬ ಇಡೀ ಕರ್ನಾಟಕ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಅವರೆಲ್ಲ ಒಳ್ಳೆ ಸುರಕ್ಷಿತವಾಗಿದೆ ಅಂದ್ಬಿಟ್ಟು ಜನ ನಂಬ್ಕೊಂಡು ಇಲ್ಲಿ ಬರ್ತಾ ಇದ್ದಾರೆ. ಯಾವುದೇ ರೀತಿ ಭಕ್ತಾದಿಗಳಿಗೆ ತೊಂದರೆ ಆಗೋ ಥರ ನಮ್ಮ ಭದ್ರತಾ ಸಿಬ್ಬಂದಿಗಳು ಮತ್ತು ಆಡಳಿತ ಮಂಡಳಿಗಳು ಭಾಳ ಸಹಕಾರವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಸಹಾಯ ಮಾಡ್ತಾ ಇದ್ದಾರೆ ಸರ್.
ಹೇಳಿದ್ರಮ್ಮ?
ಹ್ಞೂ, ಕೇಳಿದ್ವಿ.
ಹಾಂ, ಎಷ್ಟು ಸರಿ ಬಂದಿದ್ದೀರಾ?
ಏಳು ಸತಿ ಬಂದು ಹೋಗಿದ್ದೀವಿ.
ಹಾಂ,
ಇವಾಗ ಫಸ್ಟು ಬಸವನ ಕೇಳಿದ್ದು.
ಏನು ಅನಿಸ್ತು? ಸಮಾಧಾನ ಆಯ್ತಾ ಇವಾಗ ಕೇಳಿದ್ಕೆ?
ಇನ್ನು ಮೊಡ್ಲುಗಿಡ್ತು ಬಸವ, ಕೈಗಿಟ್ಟಿಲ್ಲ.
ಹಾಂ,
ಹ್ಞೂ, ಮೊಡ್ಲುಗಿಟ್ಟೈತೆ.
ಎಲ್ಲಿಂದ ಬಂದಿದ್ದೀರಮ್ಮ?
ನಾನು ಬೆಂಗಳೂರು ಕೆಂಗೇರಿ.
ಅಮ್ಮ, ಬಸ್ಸನ್ನು ಕೇಳಿದ್ರಾ?
ಹಾಂ, ಹೌದು, ಬಸವನ ಕಡೆದು ಇದೇ ಮೊದಲನೇ ಬಾರಿಗೆ ಬಂದಿರೋದು ನಾವು.
ಏನು ಅನಿಸ್ತಮ್ಮ? ಯಾವ ಎಲ್ಲಿಂದ ಬಂದಿದ್ದೀರಾ?
ನಾವು ತುಮ್ನರಳ್ಳಿಯಿಂದ ಬಂದಿರೋದು, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ಏನು ಅನಿಸ್ತು?
ಪರವಾಗಿಲ್ಲ ಅನ್ನಿಸ್ತಿದೆ. ಇವಾಗ ಬಂದು ನಾವು ಇವಾಗ ಒನ್ ಅವರ್ ಆಯಿತು ನಾವು ಇವಾಗ ಬಂದು. ಎಲ್ಲ ವಾತಾವರಣ ನೋಡಿ ಸ್ವಲ್ಪ ಚೆನ್ನಾಗೈತೆ ಅನ್ನಿಸ್ತದೆ ದೇವ್ರದ್ದು.
ಎಲ್ರು ಒಳ್ಳೇದಾಗಲಿ.
ಎಲ್ಲರೂ ಒಳ್ಳೇದಾಗಲಿ ಅಂತಂತ ಕೇಳ್ಕೊತೀನಿ.
ಹಾಂ, ನಿಮ್ಮ ಹೆಸರು?
ಜೀವಿತ.
ಎಲ್ಲಿಂದ ಬಂದಿದ್ದೀರಮ್ಮ?
ಬೆಂಗಳೂರಿಂದ.
ಓಕೆ, ಬಸ್ಸನ್ನು ಕೇಳಿದ್ರಾ?
ಹಾಂ, ಕೇಳಿದ್ವಿ.
ಹಾಂ,
ಟೆಂತ್ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ಕೇಳಿದ್ವಿ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತು.
ಹಾಂ,
ಫಸ್ಟ್ ಟೈಮ್ ಬಂದಿರೋದು ಚಾಮುಂಡೇಶ್ವರಿ ದೇವಸ್ಥಾನಗೆ, ಚೆನ್ನಾಗೈತೆ ಅಂತ ಅನ್ಕೊ ಚೆನ್ನಾಗೈತೆ.
ಹಾಂ. ದೇವಸ್ಥಾನ ನೋಡ್ರಲ್ಲ, ಏನು ಅನ್ನಿಸ್ತು ನಿಮಗೆಲ್ಲ? ಓಕೆ, ಒಳಗಡೆ ದೇವ ಬಸ್ಸನ್ನು ನೋಡಿದ ಮೇಲೆ ಏನು ಅನ್ನಿಸ್ತು?
ಬಸ್ಸು ನೋಡಿದ್ಮೇಲೆ ಚೆನ್ನಾಗೈತೆ, ಶಾಕ್ ಆಯಿತು.
ಶಾಕ್ ಆಯ್ತಾ, ಹೆಂಗಿರುತ್ತೆ ಅಂತ? ಹಾಂ
ಆಮೇಲೆ ಎಲ್ಲರೂ ಕೇಳ್ತಾಯಿದ್ರು, ಪಾಸಿಟಿವ್ ಆಗೈತೆ ಅಲ್ಲಿ.
ಹಾಂ,
ಯಾ ಒಂಬತ್ತು ವಾರ ಕಾಯಿ ಕಟ್ತವ್ರೆ, ಕಾಯಿ ಕಟ್ಟಿದ್ರೆ ಅವ್ರು ಅಂದ್ಕೊಂಡಿದ್ದೆಲ್ಲ ನಿಜ ಆಗುತ್ತೆ, ಆ ಥರ ಹೇಳ್ಬೋದು ಅಷ್ಟೆ.
ಆಲ್ the best ಅಮ್ಮ ನಿಮ್ಮ ಮಾರ್ಕ್ಸ್ಗೆ.
ಹಾಂ, thank you sir.
ಬಂದಿದ್ದೀರಕ್ಕ?
ನಾವು ಮೈಸೂರಿಂದ ಸರ್, ಮೈಸೂರಿಂದ.
ಮೈಸೂರಿಂದನಾ?
ಹಾಂ, ನಂದು ಏಳು ವಾರ ಆಯಿತು.
ಎಷ್ಟು ವಾರ ಆಯಿತು?
ಇಲ್ಲಿ ಬಂದು ಏನೇ ಕೇಳಿಕೊಂಡ್ರು ಆಗುತ್ತೆ.
ಹಾಂ,
ಮತ್ತು ಮನೇಲಿ ನೆಮ್ಮದಿ, ಅದು ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸಿಗುತ್ತೆ. ಬಸಪ್ಪನವ್ರ ಹತ್ರ ನಾವು ಏನೇ ಕೇಳ್ಕೊಂಡು ಕೈ ಒಡ್ಕೊಂಡ್ರು ತಂದೆ ಕಾಲು ಕೊಡ್ತಾರೆ. ಅವಾಗ ನಮಗೆ ಅನುಗ್ರಹ ಆಗುತ್ತೆ ಅಂತ ನಮ್ಗೆ ಅರ್ಥ. ಇಲ್ಲಿಗೆ ಬಂದ್ಮೇಲೆ ತುಂಬ ಸಂತೋಷ ಆಗಿದೆ, ಖುಷಿಯಾಗಿದೆ.
ಚೆನ್ನಾಗಿದೆ.
ಮನೇಲೂ ಮನೇಲಿ ನೆಮ್ಮದಿ, ಸುಖ, ಶಾಂತಿ, ಮತ್ತು ನಾವು ಅಂದ್ಕೊಂಡಿರೋ ಕೆಲಸ, ಮಕ್ಳದ್ದು ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಾಗಿದೆ ಸರ್.
ಹಾಗೆ ಇಲ್ಲಿ ಇನ್ನೊಂದು ವಿಷಯ ಏನು ಅಂತಂದರೆ, ಅನ್ನ ದಾಸೋಹ ಅಂತ ಏನಿದೆ ಇಲ್ಲಿ ಇಪ್ಪತ್ತ್ನಾಲ್ಕು ಗಂಟೆನೂ ಕೂಡ ಇಲ್ಲಿ ದಾಸೋಹ ಇರುತ್ತೆ. ಹಾಗೆ ವಿಶೇಷತೆ ಏನು ಅಂತಂದರೆ ಇಲ್ಲಿ ಸಂಪೂರ್ಣವಾಗಿ ಸವದೆ ಒಲೆ ಮೇಲೇ ಇಲ್ಲಿ ಅಡುಗೆ ಮಾಡ್ತಾ ಇರೋದು. ಇಲ್ಲಿ ತುಂಬ ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ದಾಸೋಹದ ವಿಶೇಷತೆ ಏನು ಅಂತಂದರೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮತ್ತು ತುಂಬ ಜನ ಒಂದು ಏನು ಸಿಬ್ಬಂದಿ ವರ್ಗ ಹೊಂದಿರುವಂಥ ಒಂದು ದಾಸೋಹ ಇದು. ಹಾಗೆ ಇಲ್ಲಿ ಒಂದು ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ನಮ್ಮ ಭಕ್ತಾದಿಗಳು ಆರೋಗ್ಯವಾಗಿರಲಿ ಅಂತ ಫಿಲ್ಟ್ರ್ ವಾಟ್ರನ್ನ ಅವರೇ ಅಳವಡಿಸಿದ್ದಾರೆ. ಹಾಗೆ ನಾವು ಕುಂತಿರುವಂಥ ಜಾಗದಲ್ಲಿ ಈ ನೀರು ತಂದು ಕೊಡುವಂಥ ಒಂದು ಕಾರ್ಯನ ಇವ್ರು ಮಾಡ್ತಾ ಇದ್ದಾರೆ. ಊಟ ಮಾಡಬೇಕಾದ್ರೆ ಯಾರಿಗ್ಯಾರು ವಯಸ್ಸಾದವ್ರಿಗೆ ಆಗಲಿ ಅಥವಾ ಚಿಕ್ಕ ಮಕ್ಕಳಿಗಾಗಲಿ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಚಾಮುಂಡೇಶ್ವರಿ ದೇವಸ್ಥಾನ ಆಡಳಿತ ಮಂಡಳಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇಲ್ಲಿ ಆನ್ಲೈನ್ ಸೇವೆಯೂ ಕೂಡ ಮಾಡ್ಬೋದು. ಇಲ್ಲಿ ಸ್ಕ್ಯಾನರ್ ಕೂಡ ಇಕ್ಕಿದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷತೆ ಇದೆ, ಬಸವಣ್ಣ ಸನ್ನಿಧಿ ಅಂತ ಇದೆ. ಇಲ್ಲಿ ಬಸವಣ್ಣನ ನಾವು ಮನಸ್ಸಲ್ಲಿ ನಮ್ಮ ಏನು ಬೇಡಿಕೆಗಳಿದೆ, ಇಷ್ಟಾರ್ಥಗಳಿದೆ, ಅದನ್ನು ನಾವು ಬಸವಣ್ಣ ಮುಂದೆ ಕೂತ್ಕೊಂಡ್ರೆ ಅದು ಫಲಿಸುತ್ತೆ ಅನ್ನೋದಾದರೆ ಬಸವಣ್ಣ ಅವರ ಪಾದಗಳಿಂದ ನಮಗೆ ಆಶೀರ್ವಾದನ ಮಾಡ್ತಾನೆ. ಇಲ್ಲಿ ಸುಮಾರು ಭಕ್ತರುಗಳು ಬಂದು ಇಲ್ಲಿ ಬಸವಣ್ಣನ ಆಶೀರ್ವಾದ ಪಡಿತಾ ಇದ್ದಾರೆ. ನಾವೆಲ್ಲ ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಅವ್ರ ಇಷ್ಟಾರ್ಥ ಏನಿದೆ ಅಂತ ಅದನ್ನು ಮನಸ್ಸಲ್ಲಿ ಪ್ರೇಯರ್ ಮಾಡಿಕೊಂಡು ನಾವಲ್ಲಿ ಕೈ ಒಡ್ಡಿ ಕೂತ್ಕೊಂಡ್ರೆ ಅದು ಆಗುತ್ತೆ ಅನ್ನೋದಾದರೆ ಖಂಡಿತ ಬಸವಣ್ಣ ಈ ಥರ ಆಶೀರ್ವಾದ ಮಾಡ್ತಾನಂತ ಇಲ್ಲಿ ಭಕ್ತಾದಿಗಳು ಹೇಳ್ತಾರಂಥ ಮಾತು. ಹಾಗೆ ನೀವು ಒಂದು ಸರಿ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ, ಅಮ್ಮನವರ ಆಶೀರ್ವಾದ ಪಡೀರಿ, ಬಸವಣ್ಣವರ ಆಶೀರ್ವಾದ ಪಡೀರಿ ಅಂತ ಈ ವಿಡಿಯೋ ಮುಖಾಂತರ ನನ್ನ ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.